ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಊರಲ್ಲಿ ಒಬ್ಬರಿಗೆ ನಮ್ಮ A W P L ಕಂಪನಿಯ ಒಂದು ಪ್ರಾಡಕ್ಟ್ ಕೊಟ್ಟಿದ್ವಿ. ಅದರ ಬಗ್ಗೆ ಮಾಹಿತಿಯನ್ನು ಕೇಳೋಣ. ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಸಿಂಧು ಅಂತ.
ಯಾವ ಊರು?
RAMPURA.
Taluk, district?
Molakalmuru taluk, Chitradurga district.
RAMPURA.
ಹಾಂ.
Okay madam, ನಿಮ್ಗೆ ಏನು ಪ್ರಾಬ್ಲಮ್ ಇತ್ತು?
ಹೇರ್ ಫಾಲ್ ಜಾಸ್ತಿ ಆಗ್ತಾಯಿತ್ತು.
ಎಷ್ಟು ದಿನಗಳಿಂದ ಇತ್ತು?
ಒಂದು ಟೂ ತ್ರೀ ಮಂತ್ಸಿಂದ ಇತ್ತು ಸರ್.
ಹಾಂ, ಬೇರೆ ಬೇರೆ ಕಂಪ್ನಿ ಏನಾದರೂ ಯೂಸ್ ಮಾಡಿದ್ರಾ?
ಅಂದರೆ ನಾರ್ಮಲ್ ಶ್ಯಾಂಪೂಸೇ ಯೂಸ್ ಮಾಡ್ತಾಯಿದ್ದೆ.
ಯೂಸ್ ಮಾಡಿದರೆ ಏನು ರಿಸಲ್ಟ್ ಕಂಡಿಲ್ಲ?
ಹಾಂ. ಹ್ಞೂ, ಇಲ್ಲ.
ಡಾಕ್ಟ್ರ್ ಹತ್ರ ಏನಾದರೂ ಕೇಳಿದ್ರಾ?
ಇಲ್ಲ ಇಲ್ಲ.
ಅದು ಕೇಳಿಲ್ಲ. ಓಕೆ, ನಮ್ಮ ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡಿದ್ದೀರಾ?
ಸ್ನಿಜ್.
ಹಾಂ,
A W P L ಅವ್ರದ್ದು ಸ್ನಿಜ್ ಶಾಂಪೂ ಹರ್ಬಲ್.
ಶಾಂಪು. ಎಷ್ಟು ದಿನ ಯೂಸ್ ಮಾಡಿದ್ದೀರಾ ಮೇಡಮ್?
ಇದು ಒಂದು ಒಂದು ಮಂತ್.
ಒನ್ ಮಂತ್ ಯೂಸ್ ಮಾಡಿದ್ದೀರಾ? ಅಂದರೆ ಒಂದು ಒಂದು ಬಾಟ್ಲಲ್ಲಿ ಇನ್ನೂ ಅರ್ಧ ಇದೆ.
ಇದೆ ಇದೆ.
ಅರ್ಧ, ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹ್ಞೂ.
ರಿಸಲ್ಟ್ ಬಂದಿದೆಯಾ?
ಹಾಂ ಸರ್.
ಎಷ್ಟು ಬಂದಿದೆ ಅಂದಾಜು?
ಇಲ್ಲ, ಇದು ಭಾಳ ಅಂದರೆ ಭಾಳ ಚೆನ್ನಾಗಿದೆ.
ಹ್ಞೂ,
ಹೇರ್ ಫಾಲಿಗೆ ಇದು ಭಾಳ ಹೆಲ್ಪ್ ಆಗಿದೆ ನಮಗೆ.
ಒಟ್ಟು ನಿಮಗೆ ರಿಸಲ್ಟ್ ಬಂದಿದೆ.
ಹಾಂ, ಬಂದಿದೆ.
ಓಕೆ, ಇದ್ರ ಬಗ್ಗೆ ಬೇರೆಯವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ಇದು ಇದರಷ್ಟು ಬೆಸ್ಟು ಕ್ವಾಲಿಟಿ ಇರೋದು ಇನ್ಯಾವ ಪ್ರಾಡಕ್ಟ್ ಸಿಗಲ್ಲ ಅಂತ ನನ್ನ ಅನಿಸಿಕೆ.
ಹಾಂ ಹಾಂ ಮೇಡಮ್, ಇದೇ ಕಂಪ್ನಿದು ಬೇರೆ ಪ್ರಾಬ್ಲಮ್ಗೆ ಏನಾದರೂ ಯೂಸ್ ಮಾಡಿದ್ದೀರಾ?
ಎಸ್. ಹಾಂ, ಮಾಡಿದ್ದೀನಿ.
ಏನು ಮಾಡಿದ್ದೀರಾ?
ಸಫ್ರಾನ್ ಜೆಲ್ ಮಾಡಿದ್ದೀನಿ.
ಓಕೆ, ಅದ್ರದ್ದು ಏನಾದರೂ ಇಲ್ಲ ಕ್ಲಿಯರ್ ಆಗಿದೆಯಾ?
ಅದು ಡಾರ್ಕ್ ಸರ್ಕ್ ಸರ್ಕಲ್ಸ್ನ ರಿಮೂವ್ ಮಾಡ್ತಾ ಇದೆ. ಹಾಂ ಸರ್.
ಓಕೆ, ಇದ್ರ ಬಗ್ಗೆ ನೀವು ಬೇರೆಯವ್ರಿಗೆ ಯೂಸ್ ಮಾಡಿರಿ ಅಂತ ಹೇಳ್ತೀರಾ?
ಹಾಂ, ಹೇಳ್ತೀನಿ.
Okay, thank you madam.
Thank you.